ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ 26. ರಂಗನಾಥಸ್ವಾಮಿ ಸತಾರದಲ್ಲಿ ಲೀಲೆ, ಶಿವಾಜಿಗೆ ಹಿತಬೋಧೆ. ಶ್ರೀ ನಿತ್ಯಾನಂದರು ಮುಂದುವರೆಸಿದರು. ವಿದ್ಯಾಸಾಗರನೇ, ಸದ್ಗುರುಗಳು ನಿರಂತರವಾಗಿ ತಮ್ಮ ಶಿಷ್ಯರಲ್ಲಿನ ಭಾವಪರಂಪರೆಯನ್ನು ಪರಿಶೀಲಿಸುತ್ತಾ ಅವುಗಳನ್ನು ಸರಿಯಾದ ಮಾರ್ಗದಲ್ಲಿಡಲು ಎಷ್ಟೋ ಶ್ರದ್ಧೆಯನ್ನು ವಹಿಸುವರು. ಶಿಷ್ಯನು ಸಮಾಜದಲ್ಲಿ ಏನಾದರೂ ತಪ್ಪು ಮಾಡಿದರೆ ಜನರು ಇವನು ಈ ಗುರುವಿನ ಶಿಷ್ಯನೆಂದು ತೋರಿಸುವುದು ಸಹಜ. ಆದುದರಿಂದ ಸಮರ್ಥರಾದ ಸದ್ಗುರುಗಳ ಶಿಷ್ಯರಿಂದ ಯಾವ ತಪ್ಪು ನಡೆದರೂ ಅವರ ಗುರುಗಳು ಅದನ್ನು ಖಂಡಿಸಿ ತಕ್ಕ ಶಿಕ್ಷಣವನ್ನು ಕೊಟ್ಟು ಅಂತಹ ತಪ್ಪು ಇನ್ನೆಂದಿಗೂ ಮರುಕಳಿಸಬಾರದೆಂದು ಆಜ್ಞಾಪಿಸುವರು. ಇದನ್ನು ಸದ್ಗುರುಗಳು ತಮ್ಮ ಕರ್ತವ್ಯವೆಂದು ಭಾವಿಸುವರು. ಆದರೆ ಈ ಶಿಕ್ಷಣದಿಂದ ಶಿಷ್ಯನ ಪ್ರತಿಭೆಯು ಪ್ರಕಾಶಮಾನವಾಗುತ್ತದೆ. ವಜ್ರವನ್ನು ಉಜ್ಜಿದಷ್ಟೂ ಹೊಳೆಯುವಂತೆ ಆತನಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತದೆ, ಬೆಳಕು ಹರಿಸಲ್ಪಡುತ್ತದೆ. ಸನ್ಮಾರ್ಗಗಾಮಿಯಾದ ಶಿಷ್ಯನಿಂದ ಪ್ರಜೋಪಕಾರವಾಗಬೇಕೆನ್ನುವುದೇ ಅವರ ಧ್ಯೇಯವು. ವಿದ್ಯಾಸಾಗರನೇ, ಶ್ರೀ ಸಮರ್ಥರ ಶಿಕ್ಷಣದಲ್ಲಿ ಶಿವಾಜಿ ಮಹಾರಾಜರು ಸಂಸ್ಕರಿಸಿದ ವಜ್ರದಂತೆ ತಯಾರಾದರು. ವಿದ್ಯಾಸಾಗರನೇ, ಶ್ರೀ ಸಮರ್ಥರ ಶಿಕ್ಷಣದಲ್ಲಿ ಶಿವಾಜಿ ಮಹಾರಾಜರು ಸಂಸ್ಕರಿಸಿದ ವಜ್ರದಂತೆ ತಯಾರಾದರು. ಗುರುವಿನ ಎದುರಿನಲ್ಲಿ ಅನೇಕ ಧರ್ಮ ಸೂಕ್ಷ್ಮಗಳನ್ನು ಅರಿತರು. ಆದಷ್ಟು ಇವುಗಳನ್ನು ಶಿವಾಜಿಗೆ ಅನುಭವಪೂರ್ವಕವಾಗಿಯೇ ತಿಳಿಯಪಡಿಸಲ್ಪಟ್ಟಿತು. ಇದಕ್ಕೆ ಮೊದಲು ಬೋಳಾರಾಮ್ ವಿಷಯದಲ್ಲಿ ಸಹಪಾಠಿಗಳಿಗೇ ಅಲ್ಲದೆ ಶಿವಾಜಿಯವರಿಗೂ ಒಂದು ಬೋಧೆಯು ಲಭಿಸಿತೆಂದು ಹೇಳಿಕೊಂಡೆವಲ್ಲವೇ? ಅಂತಹ ಮತ್ತೊಂದು ಬೋಧೆಯನ್ನು ತಿಳಿದುಕೊಳ್ಳೋಣ. ವಿದ್ಯಾಸಾಗರನೇ, ಒಂದು ಸಲ ಶ್ರೀ ಸಮರ್ಥರು ಸತಾರಾ ಸಮೀಪದಲ್ಲಿರುವ ಜರಂಡ್ಯಾ ಪರ್ವತ ಪ್ರದೇಶದ ಕಾಡಿನಲ್ಲಿ ವಾಸಿಸುತ್ತಿದ್ದರು. ಶಿವಾಜಿಯವರು ವಿಷಯವನ್ನು ತಿಳಿದುಕೊಂಡು ಗುರುಗಳ ಬಳಿಗೆ ಹೋಗಿ, ಗುರುದೇವರೇ, ತಮ್ಮ ಜೊತೆಯಲ್ಲಿ 4 ದಿನಗಳು ಕಳೆಯಬೇಕೆಂದು ನನ್ನ ಮನಸ್ಸು ಸದಾ ಬಯಸುತ್ತಿದೆ ಸ್ವಾಮಿ. ತಾವು ಸತಾರದಲ್ಲಿ ಕೆಲ ದಿನಗಳಿದ್ದು ನಮ್ಮನ್ನು ಪಾವನಗೊಳಿಸಿರಿ ಎಂದು ಪ್ರಾರ್ಥಿಸಿದರು. ಶ್ರೀ ಸಮರ್ಥರು ಶಿಷ್ಯರ ಬೇಡಿಕೆಯನ್ನು ಕೆಲವು ಸಲ ಒಪ್ಪಿಕೊಳ್ಳುವರು, ಕೆಲವು ಸಲ ಖಂಡಿಸುವರು. ಅವರು ಯಾವಾಗ ಸರಿ ಎನ್ನುವರೋ ಯಾವಾಗ ಒಲ್ಲೆ ಎನ್ನುವರೋ ತಿಳಿಯದು. ಆದುದರಿಂದ ಬೇಡಿಕೊಳ್ಳುವುದು ಶಿಷ್ಯರ ಪಾಲು, ಒಪ್ಪಿಕೊಳ್ಳುವುದು ಆಶೀರ್ವದಿಸುವುದು ಗುರುಗಳ ಪಾಲು. ಅವರ ಸಂಕಲ್ಪದಂತೆಯೇ ನಡೆಯಬೇಕಾದುದೆಲ್ಲವೂ ನಡೆಯುತ್ತಿರುತ್ತದೆ. ಶ್ರೀ ಸಮರ್ಥರ ಮನೋಭಾವನೆಗಳನ್ನು ತಕ್ಕ ಮಟ್ಟಿಗೆ ಅವರ ಪ್ರಿಯ ಶಿಷ್ಯನಾದ ಕಲ್ಯಾಣನು ಅರ್ಥ ಮಾಡಿಕೊಳ್ಳಬಲ್ಲನು. ಉಳಿದವರೆಲ್ಲರೂ ಗುರುಗಳ ಆಜ್ಞೆಗಾಗಿ ಎದುರು ನೋಡುತ್ತಿದ್ದರು. ಅವರಿಗೆ ಶಿಷ್ಯರೆಲ್ಲರ ಮೇಲೂ ಅಪಾರವಾದ ಪ್ರೀತಿಯೇ ಇರುವುದು. ಅವರವರ ಅರ್ಹತೆಗಳಿಗೆ ಅನುಗುಣವಾಗಿ ಅವರಿಗೆ ತಕ್ಕ ಕಾರ್ಯಗಳನ್ನು ಆದೇಶಿಸುತ್ತಾ ಅದಕ್ಕೆ ಬೇಕಾದ ನಿರ್ವಹಣಾ ಶಕ್ತಿಯನ್ನು ಗುರುಗಳೇ ಪ್ರಸಾದಿಸುವರು. ಇದು ಎಲ್ಲರಿಗೂ ಅನುಭವದಲ್ಲಿದೆ. ವೇಣುಬಾಯಿ, ಮಧುಕರ್, ಬೋಳಾರಾಮ್, ಅಜ್ಞಾನ್, ಕಲ್ಯಾಣ್, ಶಿವಾಜಿ, ದಿನಕರ್ ಭಟ್ ಇವರೆಲ್ಲರೂ ಪರಸ್ಪರ ಪ್ರೀತಿಯಿಂದಿರುವರು. ಶಿವಾಜಿಯವರ ಮೇಲಿರುವ ಕಾರ್ಯಭಾರವು ಬಹಳ ದೊಡ್ಡದು. ಅದು ದೇಶರಕ್ಷಣೆಯ ವ್ಯವಸ್ಥೆ. ಆ ನಿರ್ವಹಣಾ ಸಾಮರ್ಥ್ಯವನ್ನು ಶ್ರೀ ಸಮರ್ಥರೇ ಅದೃಶ್ಯವಾಗಿ ಒದಗಿಸುತ್ತಾ, ಆಪತ್ಕಾಲದಲ್ಲಿ ಬೇಕಾದ ಸಂದೇಶಗಳನ್ನು ನೀಡುತ್ತಾ ಆತನಿಂದ ರಾಜ್ಯಭಾರವನ್ನು ಮಾಡಿಸುತ್ತಿದ್ದರು. ಆ ವಿಷಯವು ಶಿವಾಜಿಯವರಿಗೆ ಚೆನ್ನಾಗಿ ಗೊತ್ತಿತ್ತು. ರಾಜ್ಯಾಡಳಿತದಲ್ಲಿ ಬೇಸತ್ತ ಸಮಯದಲ್ಲಿ ಗುರುಗಳ ಬಳಿಗೆ ಬಂದು ಸ್ವಲ್ಪ ಸುಧಾರಿಸಿಕೊಳ್ಳುವುದು ಶಿವಾಜಿಯವರ ಪದ್ಧತಿ. ಆ ಸದ್ಗುರುವಿನ ದರ್ಶನದಿಂದ ನೂತನ ತೇಜಸ್ಸು, ಉತ್ಸಾಹಗಳು ಲಭಿಸುತ್ತಿದ್ದವು. ಆಗಾಗ ಗುರುಗಳ ದರ್ಶನವು ಲಭಿಸದಿದ್ದರೆ ಶಿವಾಜಿಯವರು ಬಹಳ ನೊಂದುಕೊಳ್ಳುತ್ತಿದ್ದರು. ಅವರ ವ್ಯವಸ್ಥೆಯನ್ನು ಗ್ರಹಿಸಿ ಆದಷ್ಟು ಬೇಗ ದರ್ಶನವನ್ನು ಕೊಡುತ್ತಿದ್ದರು. ಕೋಟಿ ಅಮ್ಮಂದಿರ ಪ್ರೀತಿ ಶ್ರೀ ಸಮರ್ಥರದ್ದು. ಅಷ್ಟೇ ಅಲ್ಲದೆ ಕೋಟಿ ತಂದೆಯರ ಜವಾಬ್ದಾರಿಯೂ ಎಂದು ಹೇಳಬಹುದು. ಅಂತಹ ಅನುಬಂಧ ಆ ಗುರು ಶಿಷ್ಯರದು. ಆದುದರಿಂದ ಶ್ರೀ ಸಮರ್ಥರು ಶಿವಾಜಿಯವರ ಮನವಿಯನ್ನು ಒಪ್ಪಿಕೊಂಡರು. ಶಿವಾಜಿಯವರು ಗುರುಗಳನ್ನು ಸಗೌರವದಿಂದ ಕರೆದುಕೊಂಡು ಬಂದು ಸತಾರಾದಲ್ಲಿ ಅವರಿಗೆ ತಕ್ಕ ವಸತಿಯನ್ನು ಕಲ್ಪಿಸಿದರು. ಅವರಿಗೆ ಬೇಕಾದ ಎಲ್ಲ ಸೇವೆಗಳನ್ನು ತಾವೇ ಮಾಡುತ್ತಿದ್ದರು. ರಾಜವಸ್ತ್ರಗಳನ್ನು ಬಿಟ್ಟು ನಿರಾಡಂಬರವಾಗಿ ಸೈನಿಕನ ವಸ್ತ್ರಗಳನ್ನು ಧರಿಸಿ ಸದ್ಗುರುವಿನ ಸೇವೆಯಲ್ಲಿ ನಿರತರಾದರು. ಶ್ರೀ ಸಮರ್ಥರು ಬೆಳಗ್ಗಿನ ಜಾವವೇ ಮಾಹುಳಿ ಸಂಗಮಕ್ಕೆ ಹೋಗಿ ಸ್ನಾನ ಅನುಷ್ಠಾನಗಳನ್ನು ಮುಗಿಸಿಕೊಂಡು ಬರುತ್ತಿದ್ದರು. ಗುರುಗಳು ಸತಾರಾದಲ್ಲಿರುವ ವಿಷಯವು ಶ್ರೀ ರಂಗನಾಥ ಸ್ವಾಮಿಯವರಿಗೆ ತಿಳಿಯಿತು. ಅವರು ಗುರುಗಳ ಶಿಷ್ಯರಲ್ಲಿ ಅಗ್ರಗಣ್ಯರು. ಏಕೆಂದರೆ ಅಷ್ಟ ಸಿದ್ಧಿಗಳು ವಶವಾದ ನಂತರವೂ ಸ್ವಲ್ಪವೂ ತಾನು ಸಿದ್ಧನೆಂಬ ಗರ್ವವು ಉಂಟಾಗದಿರಲು ಶ್ರೀ ಸಮರ್ಥರಿಗೆ ಶರಣಾಗಿ ಅವರ ಶಿಷ್ಯನೆನಿಸಿಕೊಂಡವರು. ಅಂತಹ ನಿರಹಂಕಾರಿಗಳು ಅವರು. ಆದರೆ ಅವರ ವೇಷಧಾರಣೆಯು ವಿಚಿತ್ರವಾಗಿರುವುದು. ಬೆಲೆ ಬಾಳುವ ವಸ್ತ್ರಗಳನ್ನು ಉಡುತ್ತಿದ್ದರು. ಬಾಣ, ಬತ್ತಳಿಕೆ, ಧನಸ್ಸು, ಕತ್ತಿ, ಗುರಾಣಿ ಮೊದಲಾದ ಆಯುಧಗಳನ್ನು ಧರಿಸಿ ಕುದುರೆಯ ಮೇಲೆ ಪ್ರಯಾಣಿಸುತ್ತಿದ್ದರು. ಅವರ ಹಿಂದೆ ಕಾಷಾಯ ವಸ್ತ್ರಧಾರಿಗಳು, ಶ್ವೇತವಸ್ತ್ರಧಾರಿಗಳು ಅನೇಕ ಶಿಷ್ಯರು ಬರುತ್ತಿದ್ದರು. ಹಾಗೆ 50 ಮಂದಿ ಶಿಷ್ಯರೊಂದಿಗೆ ಶ್ರೀ ಸಮರ್ಥರ ದರ್ಶನಕ್ಕಾಗಿ ಸತಾರಾಗೆ ಬಂದರು. ಶ್ರೀ ಸಮರ್ಥರು ಎಲ್ಲಿ ತಂಗಿರುವರೋ ತಿಳಿದುಕೊಂಡು ತಮ್ಮ ಬರುವಿಕೆಯನ್ನು ತಿಳಿಸಬೇಕೆಂದು ಒಬ್ಬ ಶಿಷ್ಯನನ್ನು ಕಳುಹಿಸಿದರು. ಆ ಶಿಷ್ಯನು ಹುಡುಕುತ್ತಾ ಅಲ್ಲಿಗೆ ಬಂದು ಶಿವಾಜಿಯವರು ಸೈನಿಕನ ವೇಷದಲ್ಲಿದ್ದ ಕಾರಣ ಗುರುತಿಸದೆ ಸೇವಕನೆಂದುಕೊಂಡು ಹೀಗೆಂದನು: ಓ ಸೈನಿಕನೇ, ನಮ್ಮ ಗುರುದೇವರಾದ ನಿಗಡಿ ರಂಗನಾಥ ಸ್ವಾಮಿಯವರು ತಮ್ಮ 50 ಮಂದಿ ಶಿಷ್ಯರೊಂದಿಗೆ ಬಂದಿರುವರು. ಅವರು ಶ್ರೀ ಸಮರ್ಥರಿಗೆ ಅತ್ಯಂತ ಪ್ರಿಯ ಶಿಷ್ಯರು. ಅವರಿಗೆ ಊಟ ವಸತಿಯನ್ನು ಏರ್ಪಡಿಸಬೇಕೆಂದು ನಿಮ್ಮ ಶಿವಾಜಿ ಮಹಾರಾಜರಿಗೆ ಹೇಳು ಎಂದು ಆದೇಶಿಸಿದನು. ಅದಕ್ಕೆ ಶಿವಾಜಿಯವರು, ಸರಿ, ಸದ್ಯಕ್ಕೆ ಅಲ್ಲಿ ಕಾಣುತ್ತಿರುವ ಆ ಧರ್ಮಶಾಲೆಯಲ್ಲಿರಿ, ನಾನು ಗುರುಗಳಿಗೆ ತಿಳಿಸಿ ಅವರ ಆದೇಶವನ್ನು ತಿಳಿಸುವೆನು ಎಂದು ಆತನನ್ನು ಕಳುಹಿಸಿದನು. ಶಿವಾಜಿಯವರಿಗೆ ತುಂಬ ಆಶ್ಚರ್ಯವಾಯಿತು. ಈ ಸ್ವಾಮಿ ಇಷ್ಟು ಆಡಂಬರದಿಂದ ಇರುವನು, ಶ್ರೀ ಸಮರ್ಥರ ಶಿಷ್ಯನೆಂದು ಹೇಳಿಕೊಳ್ಳುತ್ತಿರುವನು. ನಿರಾಡಂಬರರಾದ ಶ್ರೀ ಸಮರ್ಥರಿಗೆ ಈತನು ಎಂತಹ ಶಿಷ್ಯ, ಸಾಧುವಿಗೆ ಇರಬೇಕಾದ ಲಕ್ಷಣಗಳು ಯಾವುವೂ ಇಲ್ಲ. ಇವರಿಗೆ ಪ್ರತಿ ವರ್ಷವೂ ಆಶೀರ್ವಾದ ಪೂರ್ವಕವಾಗಿ ಗುರುಗಳು ವಸ್ತ್ರಗಳನ್ನು ಕಳುಹಿಸುವರೆಂದು ಕೇಳಿದ್ದೇನೆ. ಇದೇ ಮೊದಲ ಸಲ ಇವರನ್ನು ನೋಡುತ್ತಿದ್ದೇನೆ ಎಂದು ಒಳಗೊಳಗೇ ಭಾವಿಸುತ್ತಾ, ತಾನು ಸೈನಿಕ ವಸ್ತ್ರದಲ್ಲಿರುವುದರಿಂದ ಆತನು ನನ್ನನ್ನು ಗುರುತಿಸಲಿಲ್ಲವೆಂಬುದನ್ನು ಗ್ರಹಿಸಿಕೊಂಡರು. ಶ್ರೀ ಸಮರ್ಥರ ಬಳಿಗೆ ಹೋಗಿ, ಗುರುದೇವರೇ, ತಮ್ಮ ಶಿಷ್ಯರೆಂದು ಶ್ರೀ ರಂಗನಾಥ ಸ್ವಾಮಿಗಳೆಂಬ ಒಬ್ಬ ಗುರುಗಳು 50 ಮಂದಿ ಶಿಷ್ಯರೊಂದಿಗೆ ಬಂದಿದ್ದಾರೆ. ಅವರಿಗೆ ತಮ್ಮ ದರ್ಶನ ಮತ್ತು ಊಟ ವಸತಿಗಳನ್ನು ಏರ್ಪಡಿಸಬೇಕೆಂದು ಕೋರಿದ್ದಾರೆ. ತಮ್ಮ ಆಜ್ಞೆಯಾದರೆ ತಕ್ಕ ಏರ್ಪಾಟುಗಳನ್ನು ಮಾಡುತ್ತೇನೆ ಎಂದು ವಿನಂತಿಸಿದರು. ಗುರುಗಳು ಶಿವಾಜಿಯವರ ಭಾವನೆಗಳನ್ನು ತಿಳಿದುಕೊಂಡು ಈತನನ್ನು ಸಂಸ್ಕರಿಸಲು ಇದೇ ತಕ್ಕ ಸಮಯವೆಂದು ಭಾವಿಸಿ, ಶಿವಾಬ ಯಾರು? ರಂಗೋಬನೆ? ಅವನು ಭ್ರಷ್ಟನು. ದೊಡ್ಡದಾಗಿ ಮುತ್ತಿನ ಪೇಟ, ಚಿನ್ನದ ಒಡವೆಗಳು, ಬೆಲೆಬಾಳುವ ವಸ್ತ್ರಗಳು, ಆಯುಧಗಳನ್ನು ಧರಿಸಿ ಒಬ್ಬ ವೀರನಂತೆ ತಿರುಗುತ್ತಿದ್ದಾನೆ. ಅವನು 50 ಮಂದಿ ಶಿಷ್ಯರನ್ನು ಕರೆದುಕೊಂಡು ಬಂದಿರುವನೇ? ಅವನಿಗೆ ದರ್ಶನವು ಬೇಕಾ? ಅದೇನೂ ಇಲ್ಲವೆಂದು ಹೇಳಿಬಿಡು. ಅವನ ವಸತಿಯೇನೋ ಅವನನ್ನೇ ಮಾಡಿಕೊಳ್ಳಲು ನಿರಾತಂಕವಾಗಿ ಹೇಳಿಬಿಡು. ನೋಡಿದೆಯಾ ಅವನ ವೇಷಭೂಷಣ?
ದರ್ಪ ನನಗೆ ಹಿಡಿಸುವುದಿಲ್ಲ. ಅವನನ್ನು ಪಂಕ್ತಿಯಲ್ಲಿ ಕೂರಿಸಬೇಡ. ಊಟವನ್ನು ಮಾಡುವುದು ನಮಗೆ ಸರಿಯಲ್ಲ. ದರ್ಶನವೂ ಇಲ್ಲ, ಭೋಜನವೂ ಇಲ್ಲ ಅಂತ ಹೇಳಿ ಕಳುಹಿಸಿಬಿಡು ಎಂದರು. ಗುರುಗಳು ಹೀಗೆ ಹೇಳಿದಾಗ ಶಿವಾಜಿಯವರಿಗೆ ತಮ್ಮ ಭಾವನೆಗಳು ಸರಿಯೆನಿಸಿ ಸಂತೋಷವಾಯಿತು. ಶಿವಾಜಿಯವರು ಈ ವಿಷಯವನ್ನು ರಂಗನಾಥ ಸ್ವಾಮಿಗೆ ತಿಳಿಸಲು ಒಬ್ಬ ಸೈನಿಕನನ್ನು ಕಳುಹಿಸಿದರು. ಆ ಸೈನಿಕನಿಗೂ ಇದು ಆಶ್ಚರ್ಯವನ್ನುಂಟು ಮಾಡಿತು. ಶ್ರೀ ಸಮರ್ಥರು ದಯಾಮಯರು, ಅವರು ದರ್ಶನವನ್ನು ಕೊಡುವುದಿಲ್ಲವೆಂದರು. ಶಿವಾಜಿಯವರು ಮಹಾ ಉದಾರಿಗಳು, ಸಂದರ್ಶನಕ್ಕಾಗಿ ಬಂದ ಅತಿಥಿಗಳಿಗೆ ಆತಿಥ್ಯವನ್ನು ಕೊಡುವುದಿಲ್ಲವೆಂದರು. ಇದೇನೋ ವಿಚಿತ್ರವಾಗಿದೆ ಎಂದು ಭಾವಿಸಿದನು. ಆದರೂ ಅವರ ಆದೇಶವನ್ನು ಪಾಲಿಸಬೇಕು. ಶ್ರೀ ರಂಗನಾಥ ಸ್ವಾಮಿಯವರ ಬಳಿಗೆ ಹೋಗಿ ನಿಂತುಕೊಂಡು ಸ್ವಾಮಿಯವರನ್ನು ದರ್ಶಿಸಿದನು. ಆದರೂ ಶಿವಾಜಿಯವರ ಮಾತುಗಳನ್ನು ಹೇಳಲಾಗದೆ ಹಾಗೆಯೇ ನಮಸ್ಕರಿಸಿ ಮೌನವಾಗಿ ನಿಂತುಕೊಂಡಿದ್ದನು. ಸ್ವಲ್ಪ ಹೊತ್ತು ನೋಡಿ ರಂಗನಾಥ ಸ್ವಾಮಿಯವರು, ಶಿಷ್ಯರೇ ನಡೆಯಿರಿ, ನಮಗೆ ಊಟಕ್ಕೆ ಆಹ್ವಾನವು ಬಂದಿದೆ, ಎಲ್ಲರೂ ಸೇರಿ ಒಟ್ಟಿಗೆ ಹೋಗೋಣ ಬನ್ನಿರಿ ಎನ್ನುತ್ತಿರಲು ಆ ಸೈನಿಕನು ಗಾಬರಿಯಿಂದ ಸ್ವಾಮಿ ಎಂದನು. ರಂಗನಾಥ ಸ್ವಾಮಿಯವರು, ಏನು, ಏಕೆ ತೊದಲುತ್ತಿರುವೆ? ಅವರು ಏನೆಂದರೋ ಹೇಳು, ಸಂದೇಹವೇಕೆ ಎನ್ನುತ್ತಿದ್ದರೂ ಆತನು ಹೇಳಲಾರದೆ ನಿಂತಿದ್ದನು. ಆತನ ಸ್ಥಿತಿಯನ್ನು ಗಮನಿಸಿ, ಓಹೋ, ಶ್ರೀ ಸಮರ್ಥರು ದರ್ಶನಕ್ಕೆ ಅನುಮತಿಸಲಿಲ್ಲ, ಹೊರತಾಗಿ ನಮ್ಮ ಊಟಗಳನ್ನು ನಾವೇ ಸಿದ್ಧಪಡಿಸಿಕೊಳ್ಳಬೇಕೆಂದು ಹೇಳಿರುವರು. ಅಷ್ಟೇನಾ? ಅದೇ ಅಲ್ಲವೇ ನೀನು ಹೇಳಬೇಕಾಗಿರುವುದು? ಸರಿ, ನೀನು ಹೋಗಬಹುದು, ನಮ್ಮ ಏರ್ಪಾಡುಗಳನ್ನು ನಾನು ಮಾಡಿಕೊಳ್ಳುತ್ತೇವೆ ಎನ್ನುತ್ತಾ ಶಿಷ್ಯರ ಕಡೆಗೆ ನೋಡಿ, ಆ ಹಿಂಭಾಗದಲ್ಲಿ ಏನಾದರೂ ಇದ್ದರೆ ಈ ಹೊತ್ತು ಅದರಿಂದಲೇ ಅಡುಗೆಯನ್ನು ಮಾಡಿರಿ ಎಂದನು. ಒಬ್ಬ ಶಿಷ್ಯನು ಹೋಗಿ ನೋಡಿಕೊಂಡು ಬಂದು, ಸ್ವಾಮಿ, ಅಲ್ಲೇನೂ ಇಲ್ಲ, ಒಂದು ಎಮ್ಮೆ ಕೋಣವು ಮಾತ್ರ ತಿರುಗಾಡುತ್ತಿದೆ ಎಂದನು. ಅರೆ, ಅದೇ ಸಾಕು ಕಣೋ ಈ ಹೊತ್ತಿಗೆ ಎನ್ನುತ್ತಿದ್ದರೆ ಆ ಸೈನಿಕನು ಇದನ್ನು ಗಮನಿಸುತ್ತಾ, ಏನು, ಇವರು ಕೋಣದ ಮಾಂಸವನ್ನು ತಿನ್ನುವರೇ? ಅದಕ್ಕೇ ಏನೋ ಶ್ರೀ ಸಮರ್ಥರು ದರ್ಶನಕ್ಕೆ ಅನುಮತಿಸಲಿಲ್ಲ ಎಂದುಕೊಳ್ಳುತ್ತಿರಲು ಒಬ್ಬ ಶಿಷ್ಯನು, ಸ್ವಾಮಿ, ಆ ಕೋಣವನ್ನು ನಾನು ವಧಿಸಲಾರೆ ಎಂದನು. ಆದರೆ ನಾನೇ ಬರುತ್ತೇನೆ ಎನ್ನುತ್ತಾ ಆ ಸ್ವಾಮಿಯವರು ಹೋಗಿ ಅದರ ಕೊಂಬನ್ನು ಹಿಡಿದುಕೊಂಡು ತಮ್ಮ ಖಡ್ಗದಿಂದ ಒಂದೇ ಏಟಿಗೆ ತಲೆಯನ್ನು ಕತ್ತರಿಸಿದರು. ಆ ದೃಶ್ಯವನ್ನು ನೋಡಿದ ಸೈನಿಕನು ಇನ್ನು ನಿಂತುಕೊಳ್ಳಲಾಗದೆ ಬೇಗ ಬೇಗ ಬಂದು ಶಿವಾಜಿಯವರಿಗೆ ಎಲ್ಲವನ್ನೂ ವಿವರಿಸಿದನು. ಕೂಡಲೇ ಶಿವಾಜಿಯವರು ಹೋಗಿ ಒಳಗಿದ್ದ ಶ್ರೀ ಸಮರ್ಥರಿಗೆ ತಿಳಿಸಿದರು. ತಮ್ಮೊಳಗೆ ತಾವು ಹೀಗೆಂದುಕೊಳ್ಳುತ್ತಿದ್ದರು, ಅವರಿಗೆ ಊಟ ವಸತಿಯನ್ನು ನಾವು ಏರ್ಪಡಿಸಿದ್ದಿದ್ದರೆ ಇಂತಹ ಪ್ರಾಣಿ ಹಿಂಸೆಯು ನಡೆಯುತ್ತಿರಲಿಲ್ಲವಲ್ಲವೇ? ಗುರುಗಳ ಆಜ್ಞೆಯು ಏಕಾಗಲಿಲ್ಲವೆಂದು ತಿಳಿಯುತ್ತಿಲ್ಲ. ಭಗವಾನ್, ಏನಿದು ನಿನ್ನ ಲೀಲೆ? ನನ್ನ ರಾಜ್ಯದಲ್ಲಿ ಸಾಧುಗಳು ಹೀಗೆ ಏಕೆ ಮಾಡುವರು? ಆದರೂ ನಾನು ಆ ಸ್ವಾಮಿಯವರನ್ನು ತಡೆಯಲಾರದೆ ಹೋದೆನೇ ಎಂದು ಆಲೋಚಿಸುತ್ತಿರುವಾಗ ಶ್ರೀ ಸಮರ್ಥರು, ಶಿವಾಬ, ಅವನು ಭ್ರಷ್ಟನೆಂದು ಹೇಳಿದೆನಲ್ಲವೇ? ನನಗೆ ಗೊತ್ತು ಅವನು ಹೀಗೇ ಮಾಡುವನೆಂದು. ಅವನಿಗೆ ತಕ್ಕ ಬುದ್ಧಿಯನ್ನು ಹೇಳಿಯೇ ಕಳುಹಿಸುತ್ತೇನೆ, ನೀನು ನೋಡುತ್ತಿರು ಎಂದರು. ಶಿವಾಜಿಯವರ ಮನಸ್ಸು ವ್ಯಾಕುಲವಾಗಿಯೇ ಇದೆ. ಮಧ್ಯಾಹ್ನ ಊಟದ ಸಮಯಕ್ಕೆ ಶ್ರೀ ಸಮರ್ಥರು ಎಲ್ಲರೂ ಊಟಗಳನ್ನು ಮಾಡಿರಿ ಎಂದರು. ಶಿವಾಜಿಯವರು, ಗುರುಗಳೇ, ತಮ್ಮ ಊಟವಾದ ಬಳಿಕ ನಾವು ಪ್ರಸಾದವನ್ನು ತಿನ್ನುತ್ತೇವೆ ಎಂದರು. ಗುರುಗಳು, ಶಿವಾಬ, ಏನೇ ಆದರೂ ರಂಗೋಬಾನು ನನ್ನ ಶಿಷ್ಯನೇ ಅಲ್ಲವೇ? ಅವನು ತಿಂದನೋ ಇಲ್ಲವೋ ತಿಳಿದುಕೊಳ್ಳದೆ ನಾನು ಹೇಗೆ ತಿನ್ನಲಿ ಎಂದರು. ಅದನ್ನು ತಿಳಿದುಕೊಂಡು ಬರಲು ಸೇವಕನನ್ನು ಕಳುಹಿಸಲೇ ಎಂದು ರಾಜರು ಕೇಳಿ ಒಬ್ಬ ಸೇವಕನಿಗೆ ಹೇಳಿದರು. ಅವನು ಹೊರಡುವಷ್ಟರಲ್ಲಿಯೇ ರಂಗನಾಥ ಸ್ವಾಮಿಯವರ ಶಿಷ್ಯನೊಬ್ಬನು ಬಂದು, ಆರ್ಯರೇ, ನಮ್ಮ ಗುರುಗಳು ಶ್ರೀ ಸಮರ್ಥರನ್ನು ಶ್ರೀರಾಮಪ್ರಸಾದಕ್ಕಾಗಿ ಆಹ್ವಾನಿಸುತ್ತಿರುವರು ಎಂದು ಹೇಳಿದನು. ಶಿವಾಜಿಯವರಿಗೆ ಇದನ್ನು ಕೇಳಿ ಮತಿಯು ಹೋದಂತಾಯಿತು. ಪ್ರತಿ ವಿಷಯವೂ ಇಂದು ವಿಚಿತ್ರವಾಗಿ ನಡೆಯುತ್ತಿದೆಯಲ್ಲ ಎಂದು ಭಾವಿಸಿಕೊಂಡು ಒಳಗೆ ಹೋಗಿ ಗುರುಗಳಿಗೆ ಈ ವಿಷಯವನ್ನು ತಿಳಿಸಿದರು. ಶ್ರೀ ಸಮರ್ಥರು, ಆಹಾ, ಆಹ್ವಾನವು ಬರುತ್ತದೆಂದು ಅಂದುಕೊಳ್ಳುತ್ತಲೇ ಇದ್ದೆ, ಬಂದಿತೇನೋ? ಹೌದು, ನನ್ನನ್ನು ಕರೆಯದೆ ಅವನು ಊಟವನ್ನು ಮುಟ್ಟುವುದಿಲ್ಲ ಎನ್ನುತ್ತಾ ಸಂತೋಷದಿಂದ ಎದ್ದು ಹೊರಟರು. ಗುರುಗಳ ಹಿಂದೆ ಶಿವಾಜಿಯವರೂ ಬರುತ್ತಿದ್ದರೆ, ಏನು ಶಿವಾಬ, ನೀನೂ ಬರುತ್ತಿರುವೆಯಾ ಎಂದರು. ಶಿವಾಜಿಯವರು, ಹೌದು ಸ್ವಾಮಿ, ನಾನೂ ಬರುತ್ತೇನೆ ಎಂದರು. ಸರಿ, ನನಗೇನು ಅಭ್ಯಂತರವಿಲ್ಲ ಎನ್ನುತ್ತಾ ಮುಂದಕ್ಕೆ ಸಾಗಿದರು. ರಂಗೋಬಾರವರ ಶಿಷ್ಯರೊಂದಿಗೆ ಗುರುಗಳು ಶಿವಾಜಿಯವರೂ ನಡೆದು ಆ ಧರ್ಮಶಾಲೆಯನ್ನು ಸೇರಿದರು. ಶಿವಾಜಿಯವರ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದೆ. ಅವರು ಕತ್ತರಿಸಿದ ಆ ಕೋಣದ ಅವಶೇಷಗಳು ಅಲ್ಲಿಯೇ ಹಿಂಭಾಗದಲ್ಲಿ ಇದ್ದೇ ಇರುತ್ತವೆ ಎಂಬ ಭಾವನೆಯು ತುಂಬ ಜಿಗುಪ್ಸೆಯನ್ನುಂಟು ಮಾಡುತ್ತಿದೆ. ಶ್ರೀ ಸಮರ್ಥರ ಬರುವಿಕೆಯು ತಿಳಿಯುತ್ತಿದ್ದಂತೆಯೇ ಶ್ರೀ ರಂಗನಾಥ ಸ್ವಾಮಿಯವರು ಎದುರಿಗೆ ಬಂದು ಸ್ವಾಗತಿಸಿದರು. ಕೈಯನ್ನು ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಹೋಗಿ ಒಂದು ಉಚಿತಾಸನವನ್ನು ಕೊಟ್ಟರು. ಕೂಡಲೇ ಶಿಷ್ಯರು ಪಾದಪೂಜೆಗೆ ಸಿದ್ಧಪಡಿಸಿದರು. ಶ್ರೀ ರಂಗನಾಥ ಸ್ವಾಮಿಯವರು, ಗುರುದೇವರೇ, ನಾನೆಷ್ಟೋ ಅದೃಷ್ಟವಂತನು. ಇಂದು ತಾವು ದಯವಿಟ್ಟು ತಪ್ಪದೆ ಪಾದಪೂಜೆಗೆ ಅನುಮತಿಸಬೇಕು ಎಂದು ಪ್ರಾರ್ಥಿಸಿದರು. ಶ್ರೀ ಸಮರ್ಥರು ಹಾಗೆಯೇ ಆಗಲಿ ಎನ್ನುವಂತೆ ತಲೆಯಾಡಿಸಿದರು. ಶ್ರೀ ರಂಗನಾಥ ಸ್ವಾಮಿಯವರು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಪಾದಗಳನ್ನು ತೊಳೆದು ಗಂಧ ಪುಷ್ಪಾಕ್ಷತೆಗಳನ್ನು ಅರ್ಪಿಸಿದರು. ಈ ತೀರ್ಥವನ್ನು ತಲೆಯ ಮೇಲೆ ಚುಮುಕಿಸಿಕೊಂಡು ಕುಡಿದರು. ಪಾದಗಳ ಬಳಿಯಲ್ಲಿ ಮಾಡಿದ ಅಡುಗೆಯನ್ನು ನಿವೇದಿಸಿದರು. ಅಷ್ಟು ಹೊತ್ತು ಶ್ರೀ ಸಮರ್ಥರು ಧ್ಯಾನ ಮುದ್ರೆಯಲ್ಲಿಯೇ ಇದ್ದರು. ನಂತರ ಹಾರತಿಯನ್ನು ಕೊಟ್ಟು ಜಯ ಜಯ ರಘುವೀರ ಸಮರ್ಥ ಎಂದು ಜಯಘೋಷವನ್ನು ಮಾಡಿದರು. ಶ್ರೀ ಸಮರ್ಥರು ದನಿಗೂಡಿಸಿದರು. ನಂತರ ಶ್ರೀ ಸಮರ್ಥರು, ಏನು ರಂಗೋಬಾನೆ, ಇಂದು ಇಷ್ಟೊಂದು ಭಕ್ತಿ ಶ್ರದ್ಧೆಗಳಿಂದ ಗುರುಪೂಜೆಯನ್ನು ಮಾಡಿರುವೆ, ಏನೋ ವಿಶೇಷವಿರಬೇಕಲ್ಲವೇ ಎಂದರು. ಅದಕ್ಕೆ ರಂಗೋಬಾರವರು, ಸ್ವಾಮಿ, ತಮಗೆ ತಿಳಿಯದಿರುವುದೇನಿದೆ? ನಾನು ಇಂದು ಒಂದು ಕೋಣವನ್ನು ವಧಿಸಿರುವೆನೆಂಬ ಆರೋಪವಿದೆಯಲ್ಲವೇ? ಅದಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಆ ಪಾಪದಿಂದ ಮುಕ್ತಗೊಳಿಸಬೇಕೆಂದು ಪ್ರಾರ್ಥಿಸುತ್ತಿದ್ದೇನೆ ಎಂದರು. ಶ್ರೀ ಸಮರ್ಥರು, ಸರಿ, ಮುಂದುವರಿಸು, ಏನು ಮಾಡೋಣ, ಬೇಗ ಬಡಿಸು, ಶ್ರೀರಾಮರ ಪ್ರಸಾದಕ್ಕಾಗಿ ಆಹ್ವಾನಿಸಿರುವೆ ಎಂದು ಬಂದಿದ್ದೇವೆ ಎಂದರು. ಗುರುಗಳಿಗೆ, ರಂಗೋಬಾರವರಿಗೆ, ಶಿವಾಜಿಯವರಿಗೆ ಊಟದ ಎಲೆಗಳನ್ನು ಮತ್ತು ಮಣೆಗಳನ್ನು ಹಾಕಿದರು. ಶಿಷ್ಯರು ಬಡಿಸುವಷ್ಟರಲ್ಲಿ ಗುರುಗಳು, ರಂಗೋಬಾನೆ, ಆಗಿದ್ದೇನೋ ಆಗಿಹೋಯಿತು. ಊಟ ಮಾಡುವ ಸಮಯದಲ್ಲಿ ಆ ಕೋಣದ ಅವಶೇಷಗಳು ಯಾಕಲ್ಲಿರಬೇಕು? ಅವುಗಳನ್ನು ಯಥಾಸ್ಥಾನಕ್ಕೆ ಸೇರಿಸು ಎಂದರು. ರಂಗೋಬಾರವರು ಕೂಡಲೇ, ಗುರುದೇವರೇ, ತಮ್ಮ ಆಜ್ಞೆಯಾಯಿತಲ್ಲವೇ, ಆ ಕೆಲಸವನ್ನು ಪೂರ್ತಿಗೊಳಿಸಿ ಬರುತ್ತೇನೆ ಎನ್ನುತ್ತಾ ಕಮಂಡಲವನ್ನು ತೆಗೆದುಕೊಂಡು ಹಿಂಬದಿಗೆ ಹೊರಟಾಗ ಶ್ರೀ ಸಮರ್ಥರು, ಶಿವಾಬಾ, ನೀನು ಹೋಗಿ ಆ ಹಿಂಬದಿಯಲ್ಲಿ ಕಾಲುಗಳನ್ನು ತೊಳೆದುಕೊಂಡು ಊಟಕ್ಕೆ ಬೇಗ ಬಾ ಎಂದರು. ಶಿವಾಜಿಯವರು ಹಿಂಬದಿಗೆ ಹೋದರು. ಅಲ್ಲಿ ರಂಗೋಬಾರವರು ತಮ್ಮ ಕಮಂಡಲದ ನೀರನ್ನು ತೆಗೆದುಕೊಂಡು ಅಭಿಮಂತ್ರಿಸಿ, ಶ್ರೀ ಸಮರ್ಥರ ಆಜ್ಞೆಯಾಗಿದೆ, ಇನ್ನು ಎದ್ದು ಹೋಗು ಎನ್ನುತ್ತಾ ಆ ಅವಶೇಷಗಳ ಮೇಲೆ ಚುಮುಕಿಸಿದರು. ಶಿವಾಜಿಯವರು ತಮ್ಮ ಕಣ್ಣನ್ನು ತಾವೇ ನಂಬಲಾರದೆ ಹೋದರು. ಹಾಗೆ ನೋಡುತ್ತಿದ್ದಂತೆಯೇ ಆ ಕೋಣವು ಎದ್ದು ತಿರುಗಾಡುತ್ತಿತ್ತು. ಮನಸ್ಸು ಆನಂದ ಆಶ್ಚರ್ಯಗಳಿಂದ ತುಂಬಿ ಹೋಯಿತು. ಕೈಕಾಲುಗಳನ್ನು ತೊಳೆದುಕೊಂಡು ಬಂದರು. ಶಿವಾಬಾ, ನಾನು ಈ ಭ್ರಷ್ಟ ಆಹಾರವನ್ನೇ ಶ್ರೀರಾಮಪ್ರಸಾದವೆಂದು ತಿನ್ನಬಯಸುತ್ತೇನೆ. ನಿನ್ನ ಬಗ್ಗೆ ಏನು ಹೇಳುವೆ ಎಂದರು ಗುರುಗಳು. ಈ ಲೀಲೆಯನ್ನು ನೋಡಿದ ಶಿವಾಜಿಯವರು, ಗುರುದೇವರೇ, ತಾವು ಯಾವುದನ್ನು ತಿನ್ನುವಿರೋ ಅದೇ ನಮಗೆ ಪ್ರಸಾದವು ಎಂದು ಊಟಕ್ಕೆ ಕುಳಿತರು. ಶಿವಾಜಿಯವರಿಗೆ ಮತ್ತಷ್ಟು ಆಶ್ಚರ್ಯವೇನೆಂದರೆ ಅಲ್ಲಿ ಬಡಿಸಿರುವ ಪದಾರ್ಥಗಳು ಸುವಾಸನೆಯನ್ನು ಬೀರುತ್ತಾ ಪಂಚಭಕ್ಷ್ಯ ಪರಮಾನ್ನಗಳಂತೆ ಗೋಚರಿಸುತ್ತಿತ್ತು. ಗುರುದೇವರ ಶಕ್ತಿಯುಕ್ತಿಗಳನ್ನು ತನಗಿಂತಲೂ ರಂಗನಾಥ ಸ್ವಾಮಿಯವರೇ ಚೆನ್ನಾಗಿ ಬಲ್ಲರೆಂದು, ಅವರೇ ಶ್ರೀ ಸಮರ್ಥರಿಗೆ ತಕ್ಕ ಶಿಷ್ಯರೆಂದು ಭಾವಿಸಿಕೊಳ್ಳುತ್ತಾ ಗುರುದೇವರ ಮತ್ತು ರಂಗೋಬಾರವರ ಸಂಭಾಷಣೆಯನ್ನು ಕೇಳುತ್ತಾ ಹಾಯಾಗಿ ಊಟವನ್ನು ಮುಗಿಸಿದರು. ನಂತರ ರಂಗೋಬಾರವರು ಗುರುಗಳಿಗೂ ಶಿವಾಜಿಯವರಿಗೂ ನೂತನ ವಸ್ತ್ರಗಳನ್ನು, ತಾಂಬೂಲವನ್ನು ಸಮರ್ಪಿಸಿದರು. ಶ್ರೀ ಸಮರ್ಥರು ರಂಗೋಬಾರವರನ್ನು ಮನಃಸ್ಫೂರ್ತಿಯಾಗಿ ಆಶೀರ್ವದಿಸಿ ಬೀಳ್ಕೊಂಡರು. ಶಿವಾಜಿಯವರೊಂದಿಗೆ ಶ್ರೀ ಸಮರ್ಥರು ತಮ್ಮ ಸ್ಥಾನಕ್ಕೆ ಬಂದರು. ಈ ಲೀಲೆಯ ಅಂತರಾರ್ಥವು ತಿಳಿಯದೆ ಗುರುಗಳನ್ನು ಕೇಳಲು ಧೈರ್ಯವೂ ಸಾಲದೆ ಶಿವಾಜಿಯವರು ಒಳಗೊಳಗೇ ಒದ್ದಾಡುತ್ತಿದ್ದರು. ಆಗ ಗುರುಗಳೇ ಶಿವಾಜಿಯನ್ನು ಕುರಿತು, ಶಿವಾಬಾ, ನೋಡಿದೆಯಾ ರಂಗೋಬಾನು ಎಷ್ಟು ಪ್ರತಿಭಾಶಾಲಿಯು. ಆತನ ವೇಷವನ್ನು ಪ್ರೀತಿಸಬೇಕಾ, ಆತನ ಭಕ್ತಿಯನ್ನೂ ಶಕ್ತಿಯನ್ನೂ ಪ್ರೀತಿಸಬೇಕಾ ಹೇಳು. ಬೆಳಗ್ಗೆ ನಿನ್ನ ಮನಸ್ಸಿನಲ್ಲಿ ಸಾಧುವಿನ ವೇಷವು ಹೀಗಿರುತ್ತದೆಯೇ ಎಂಬ ಶಂಕೆಯು ಮೂಡಿತು, ಹೌದೇ ಎಂದರು. ಆಗ ಶಿವಾಜಿಯವರಿಗೆ ತಮ್ಮ ಅಪರಾಧವೇನೆಂದು ಅರ್ಥವಾಯಿತು. ಗುರುದೇವರೇ, ಕ್ಷಮಿಸಿರಿ, ತಾವು ಹೇಳುತ್ತಿರುವುದು ಸತ್ಯ. ಅಷ್ಟೇ ಅಲ್ಲದೆ ತಾವು ಅವರನ್ನು ಭ್ರಷ್ಟನೆಂದಾಗ ನನ್ನ ಭಾವನೆಯು ಸರಿಯೆಂಬ ನಂಬಿಕೆಯುಂಟಾಯಿತು. ಆ ನಂತರ ಕೋಣದ ವಧೆಯಿಂದ ಮತ್ತಷ್ಟು ಅಸಹ್ಯವೇರ್ಪಟ್ಟಿತು. ತಾವು ದಯೆಯಿಂದ ಅವರ ಆಹ್ವಾನವನ್ನು ಸ್ವೀಕರಿಸಿ ಹೊರಟಾಗ ಕನಿಷ್ಠ ಪಕ್ಷ ನಿಮ್ಮಿಬ್ಬರ ಅಂತರಂಗಗಳನ್ನು ತಿಳಿಯಲಾರದಷ್ಟು ಮೂರ್ಖನಾದೆನು. ಆದರೂ ತಾವು ಕೃಪೆ ತೋರಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುವುದಕ್ಕಾಗಿಯೇ ಆ ಸತ್ತು ಹೋಗಿದ್ದ ಕೋಣವನ್ನು ಬದುಕಿಸಿರುವಿರಿ. ಈ ಲೀಲೆಯೆಲ್ಲವೂ ನನಗೆ ಆಗಮ್ಯ ಗೋಚರವಾಗಿಯೇ ಇದೆ. ಗುರುಗಳೇ, ಇನ್ನೂ ಅರ್ಥವಾಗದ ಒಂದು ಪ್ರಶ್ನೆಯು ವೇಧಿಸುತ್ತಲೇ ಇದೆ ಎನ್ನುತ್ತಾ ಅವರ ಪಾದಗಳಿಗೆ ನಮಸ್ಕರಿಸಿದರು. ಶ್ರೀ ಸಮರ್ಥರು ಮುಗುಳ್ನಗುತ್ತಾ, ಶಿವಾಬಾ, ಸಾಧು ಎಂದರೆ ಸಾಧುತ್ವವು ಮೂರ್ತೀಭವಿಸಿರುವ ವ್ಯಕ್ತಿ. ಅವರು ಸರ್ವ ಜೀವಿಗಳಲ್ಲಿರುವ ಆತ್ಮವೇ ತಮ್ಮಲ್ಲಿಯೂ ಇರುವುದನ್ನು ದರ್ಶಿಸಿದ ಮಹನೀಯರು. ಯಾವ ಜೀವಿಗೂ ಹಿಂಸೆಯಾಗಬಾರದೆಂದು ಕ್ರೂರ ಮೃಗಗಳ ಬಗ್ಗೆಯೂ ಕಾಠಿಣ್ಯವನ್ನು ಪ್ರದರ್ಶಿಸದೆ, ಅದರ ಆಕಾರಕ್ಕೆ ಬೆಲೆಯನ್ನು ಕೊಡದೆ ಅದರಲ್ಲಿರುವ ಪರಮಾತ್ಮನನ್ನೇ ದರ್ಶಿಸುವರು. ಆದುದರಿಂದ ಘೋರಾರಣ್ಯಗಳಲ್ಲಿಯೇ ವಾಸಿಸುತ್ತಿದ್ದರೂ ಭಯವೆನ್ನುವುದಿಲ್ಲ. ಸಮಾಜದಲ್ಲಿ ಮಾನವ ರೂಪದಲ್ಲಿದ್ದು ಕ್ರೂರಕೃತ್ಯಗಳನ್ನು ಮಾಡುವವರಿಗಿಂತಲೂ ಅರಣ್ಯದಲ್ಲಿ ಕ್ರೂರ ಮೃಗಗಳೇ ಸಾಧುಗಳ ಸಾಂಗತ್ಯದಿಂದ ಸಾಧುತ್ವವನ್ನು ಪಡೆಯಬಲ್ಲವು. ಅವರ ಸಹವಾಸದಲ್ಲಿ ಆ ಮೃಗಗಳು ತಮ್ಮ ಸ್ವಭಾವವನ್ನು ಬದಲಾಯಿಸಿಕೊಳ್ಳುವವು. ಇವೆಲ್ಲಕ್ಕೂ ಪರಮ ಪ್ರೀತಿಯೇ ಸೂತ್ರವು. ರಾಜನೇ, ನಿನ್ನ ರಾಜ್ಯದಲ್ಲಿ ಯಾವ ಸಾಧುವಿಗೂ ಅವಮಾನವಾಗದಂತೆ ಜಾಗ್ರತೆಯನ್ನು ವಹಿಸು. ಯಥಾ ರಾಜ ತಥಾ ಪ್ರಜಾ ಎಂಬ ಆರ್ಯೋಕ್ತಿಯನ್ನನುಸರಿಸಿ ಎಲ್ಲರೂ ನಿನ್ನನ್ನೇ ಅನುಸರಿಸುವರು. ಆದುದರಿಂದ ನೀನು ಸರ್ವಕಾಲ ಸರ್ವಾವಸ್ಥೆಗಳಲ್ಲಿಯೂ ಸಾಧುಗಳ ಬಗ್ಗೆ ದಯೆಯಿಂದ, ವಿನಯದಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ವ್ಯವಹರಿಸು. ಒಂದು ವೇಳೆ ಕಪಟ ಸಾಧುಗಳೇ ಆದರೂ ನಿನ್ನ ಪ್ರೀತಿಯನ್ನು ಅನುಭವಿಸಲಾಗದೆ ಅವರೇ ಸೋತು ಹೋಗಿ ತಮ್ಮ ಕಪಟತನವನ್ನು ಬಿಟ್ಟು ಬಿಡುವರು. ಆದರೂ ನಿನ್ನಲ್ಲಿನ ಸ್ವಚ್ಛತೆಯನ್ನು ಕಳೆದುಕೊಳ್ಳಬೇಡ. ಸತ್ಯದ ಮುಂದೆ ಅಸತ್ಯವು, ನ್ಯಾಯದ ಮುಂದೆ ಅನ್ಯಾಯವು ಬಿಟ್ಟು ಹೋಗುವಂತೆ ಧಾರ್ಮಿಕರ ಮುಂದೆ ಅಧಾರ್ಮಿಕರು ನಶಿಸಿ ಹೋಗುವರು. ನೀನು ನಿಶ್ಚಲ ಮನಸ್ಕನಾಗಿ ಧರ್ಮ ಸಂರಕ್ಷಣೆಯನ್ನು ಮಾಡಬೇಕಾದ ರಾಜನು. ನಿನ್ನಿಂದ ಆಗದಿದ್ದರೂ ನಿನ್ನ ಸೇವಕರಿಂದಾಗಲಿ, ಪರಿವಾರದಿಂದಾಗಲಿ, ನಿನ್ನ ಪ್ರಜೆಗಳಿಂದಾಗಲಿ ಸಾಧು ಸಂತರಿಗೆ ನೋವುಂಟಾಗದ ಹಾಗೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿಯೂ ನಿನ್ನದೇ. ಕರ್ತ ಕರಾಯಿತಾ ಚೈವ ಪ್ರೇರಕಾಶ್ಚಾನುಮೋದಕಃ ಸುಕೃತೆ ದುಷ್ಕೃತೆ ಚೈವ ಚತ್ವಾರ ಸಮಭಾಗಿನಃ ಎಂಬಂತೆ ಪ್ರಜೆಗಳು ಮಾಡುವ ಎಲ್ಲ ಕಾರ್ಯಗಳ ಪ್ರತಿಫಲದಲ್ಲಿಯೂ ರಾಜನಿಗೆ ಪಾಲು ಇರುತ್ತದೆ. ರಾಜನೇ, ನಿನ್ನ ಮನೋಭಾವನೆಯನ್ನು ಸರಿಪಡಿಸುವ ಸಲುವಾಗಿಯೇ ಈ ಲೀಲೆಯನ್ನು ಕಲ್ಪಿಸಲಾಯಿತು. ಆತ್ಮ ಪರಮಾತ್ಮಗಳ ಅಭೇದವನ್ನು ಅರಿತವರಿಗೆ ಪ್ರಕೃತಿಯ ಮೇಲೆ ಅಧಿಪತ್ಯವು ಪ್ರಾಪ್ತಿಸುತ್ತದೆ. ಹಾಗೆಯೇ ಸಾಧ್ಯಾಸಾಧ್ಯ ಸಾಮರ್ಥ್ಯವು ಅಣಿಮಾದಿ ಅಷ್ಟಸಿದ್ಧಿಗಳೂ ಲಭಿಸುತ್ತವೆ. ಆದುದರಿಂದ ಸಾಧುಗಳ ಸಾಮರ್ಥ್ಯವನ್ನು ಯಾರೂ ಊಹಿಸಲಾರರು. ನಿನ್ನಿಂದ ನೋಡಲ್ಪಡುವುದೆಲ್ಲವೂ ಅಸತ್ಯವು, ಸತ್ಯವು ದೃಷ್ಟಿಗೆ ಗೋಚರಿಸುವುದಿಲ್ಲ. ಸತ್ಪದಾರ್ಥವನ್ನು ಧರಿಸಿರುವ ಪ್ರಕೃತಿಯು ಚಿತ್ಕಲೆಗಳಿಂದ ಬೆಳಕನ್ನು ಚೆಲ್ಲುತ್ತಿರುವುದು ದೃಷ್ಟಿಗೆ ಗೋಚರಿಸುತ್ತಿದೆ. ಆದುದರಿಂದ ಯದೃಶ್ಯಂ ತನ್ನಶ್ಯಂ ಎಂಬಂತೆ ಕಾಣಿಸುವುದೆಲ್ಲವೂ ನಾಶವಾಗುತ್ತದೆ. ಯಾವುದು ಕಾಣಿಸುವುದಿಲ್ಲವೋ ಅದು ಶಾಶ್ವತವಾದುದು ಮತ್ತು ಸತ್ಯವಾದುದು. ಆದುದರಿಂದ ಸತ್ಯಾನ್ವೇಷಣೆಯು ನಿನಗೆ ಮುಖ್ಯವು. ಅದಕ್ಕೆ ಬೇಕಾಗಿರುವುದು ಸದಾ ಸದ್ವಿವೇಕವೆಂದು ತಿಳಿಯಬೇಕು. ಅಂದರೆ ಸತ್ ಅಸತ್ಗಳ ಜ್ಞಾನ. ಅದನ್ನೇ ನಿತ್ಯಾನಿತ್ಯ ವಿವೇಕವೆಂದೂ ಹೇಳುವರು. ರಾಜನೇ, ನಿನಗೆ ರಾಜ್ಯ ಪಾಲನೆಯು ಎಷ್ಟು ಮುಖ್ಯವೋ ಆತ್ಮ ಸಾಮ್ರಾಜ್ಯ ಪಾಲನೆಯು ಅಷ್ಟೇ ಮುಖ್ಯವು. ನೀನು ಅದರ ಮೇಲೆಯೂ ಅಧಿಪತ್ಯವನ್ನು ಸಾಧಿಸಬೇಕೆನ್ನುವುದೇ ನಮ್ಮ ಬಯಕೆ. ಅದಕ್ಕಾಗಿಯೇ ಇಷ್ಟು ಯೋಚನೆ. ಈಗ ನಿನ್ನ ಸಂದೇಹಗಳೆಲ್ಲವೂ ಪರಿಹಾರವಾಯಿತೇ ಎಂದು ಪ್ರಶ್ನಿಸಿದರು. ಶಿವಾಜಿ ಮಹಾರಾಜರು, ಸ್ವಾಮಿ ಗುರುದೇವರೇ, ತಮ್ಮ ಅನುಗ್ರಹದಿಂದ ಈ ದೀನನು ಕ್ರಮವಾಗಿ ಮಾತ್ರವೇ ಆಧ್ಯಾತ್ಮಿಕ ವಿಷಯಗಳನ್ನು ಗ್ರಹಿಸಿಕೊಳ್ಳುತ್ತಿರುವನು. ತಮ್ಮ ಅಪಾರ ಕೃಪೆ ಮತ್ತು ನಮ್ಮ ತಾಯಿಯ ಬೋಧೆಗಳು ನನ್ನನ್ನು ಉದ್ಧರಿಸುತ್ತಿವೆ. ಈ ರಾಜ್ಯಭಾರವನ್ನು ಬಿಟ್ಟುಬಿಟ್ಟರೆ ಆತ್ಮ ಸಾಮ್ರಾಜ್ಯವು ಲಭಿಸುವುದೆಂದು ಯೋಚಿಸಿದೆನು. ಅದಕ್ಕೆ ತಾವು ಅಂಗೀಕರಿಸದೆ ಈ ಕಾರ್ಯಭಾರವನ್ನು ವಹಿಸಬೇಕೆಂದು ಆದೇಶಿಸುವಿರಿ. ಈ ಎರಡಕ್ಕೂ ನನಗೆ ಸಮನ್ವಯವು ಹೊಂದುತ್ತಿಲ್ಲ. ನನ್ನನ್ನು ಸರಿಪಡಿಸುವ ಭಾರವನ್ನು ತಾವು ಹೊತ್ತುಕೊಂಡಿರುವುದಕ್ಕೆ ತಮಗೆ ಕೃತಜ್ಞನಾಗಿದ್ದೇನೆ ಎಂದು ಗುರುಗಳ ಪಾದಗಳಿಗೆ ನಮಸ್ಕರಿಸಿದರು. ಸದ್ಗುರು ಸಮರ್ಥರು ಆಶೀರ್ವಾದಗಳನ್ನು ತಮ್ಮ ದೃಷ್ಟಿಯಿಂದಲೇ ಸುರಿಸಿ ಪ್ರಸನ್ನರಾಗಿ ದಿಗ್ವಿಜಯೋಸ್ತು ಎಂದರು. ನಂತರ ಶ್ರೀರಂಗನಾಥರು ಶ್ರೀ ಸಮರ್ಥರನ್ನು ಶ್ಲಾಘಿಸುತ್ತಾ ಕಟೀಬಂಧೆಂಬ ಪದ್ಯಕಾವ್ಯವನ್ನು ರಚಿಸಿ ಸದ್ಗುರು ಪಾದಗಳಿಗೆ ಸಮರ್ಪಿಸಿದರು. ಶಿವಾಜಿಯವರಿಗೆ ಪ್ರಸನ್ನರಾಗಿ ಆ ಸದ್ಗುರುಗಳಿಬ್ಬರು ಕೆಲಕಾಲ ಸತಾರದಲ್ಲಿದ್ದರು. ಆ ಶುಭ ಸಂದರ್ಭದಲ್ಲಿ ಅಲ್ಲಿ ಸೇರಿದ್ದ ಅನೇಕ ಮಂದಿ ಶಿಷ್ಯರಿಗೆ ಸುವರ್ಣಾವಕಾಶವಾಗಿತ್ತು. ನಿತ್ಯವೂ ಮಾಹುಳಿ ಸಂಗಮ ಸ್ನಾನ, ಸದ್ಗುರುಗಳ ಪ್ರವಚನ, ಅವರ ಸಮಕ್ಷಮದಲ್ಲಿ ಪ್ರಸಾದವನ್ನು ಸ್ವೀಕರಿಸುವ ಭಾಗ್ಯವೂ ಲಭಿಸಿತು. ನಂತರ ಅವರವರ ಸ್ಥಾನಗಳಿಗೆ ಅವರು ಹೋದರು. ಶ್ರೀ ಸಮರ್ಥರು ಅರಣ್ಯದಲ್ಲಿ ಸಂಚರಿಸುತ್ತಿದ್ದರೂ ನಿರಂತರವಾಗಿ ತಮ್ಮ ಅಂತರ್ದೃಷ್ಟಿಯಿಂದ ಎಲ್ಲವನ್ನೂ ಗಮನಿಸುತ್ತಲೇ ಇದ್ದರು. ಶಿವಾಜಿಯವರಿಗೆ ಏನಾದರೂ ತೊಂದರೆಯುಂಟಾದರೆ ಕೂಡಲೇ ಶ್ರೀ ಸಮರ್ಥರನ್ನು ಧ್ಯಾನಿಸಿದೊಡನೆಯೇ ಅದೃಶ್ಯವಾಗಿಯೇ ಅದನ್ನು ಸರಿಪಡಿಸುತ್ತಿದ್ದರು. ಅದೇ ಅವರ ಸಾಮರ್ಥ್ಯವು. ವಿದ್ಯಾಸಾಗರನೇ, ಸದ್ಗುರುಗಳ ಸಾಂಗತ್ಯದಿಂದ ಎಲ್ಲವನ್ನೂ ಹೊಂದಬಲ್ಲೆವೆಂದು ಪ್ರತಿಯೊಬ್ಬರೂ ತಿಳಿಯಬೇಕು. ತಿಳಿಯದಿದ್ದರೆ ಅವಕಾಶಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ನಿತ್ಯಾನಂದರು ಜಯ ಜಯ ರಘುವೀರ ಸಮರ್ಥ ಎಂದು ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ 26ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.